Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಅಪಮಾನ ಮಾಡುವುದು, ಅವಹೇಳನ ಮಾಡುವುದು ದೊಡ್ಡಸ್ತಿಕೆ ಅಲ್ಲ. ಪರಸ್ಪರ ಗೌರವಿಸುವುದು, ಪರಸ್ಪರ ಪ್ರೀತಿ ವಿಶ್ವಾಸದಲ್ಲಿರೋದು ದೊಡ್ಡ ವಿಷಯ. ಅದನ್ನ ಮಾಡಿ ತೋರಿಸಿದ Rahul Gandhi ಮತ್ತೊಮ್ಮೆ ದೊಡ್ಡವರಾದರು. BJP ಯವರು ಮತ್ತೊಮ್ಮೆ ಸಣ್ಣವರಾದರು. ಅದು ಹೇಗೆ ಅಂತ ನೀವೇ ನೋಡಿ. ಜೀವನದಲ್ಲಿ ಸೋಲು ಗೆಲುವು ಸಂಭವಿಸುತ್ತೆ. ಸ್ಮೃತಿ ಇರಾನಿ ಅಥವಾ ಇತರೆ ಯಾವುದೇ ನಾಯಕರ ಬಗ್ಗೆ ಅವಹೇಳನಕಾರಿ ಭಾಷೆ ಬಳಸಬೇಡಿ ಎಂದು ನಾನು ಮನವಿ ಮಾಡ್ತೇನೆ. ಜನರನ್ನ ಅವಮಾನ ಮಾಡುವುದು ಮತ್ತು ಅಪಮಾನಿಸುವುದು ದೌರ್ಬಲ್ಯದ ಸಂಕೇತವೇ ಹೊರತು ಅದು ಶಕ್ತಿಯ ಸಂಕೇತವಲ್ಲ. ಹೀಗಂತ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ Rahul Gandhi ಪೋಸ್ಟ್ ಮಾಡಿದ್ದಾರೆ. Rahul Gandhi ಅವರು ತನ್ನ ಈ ಮಾನವೀಯ ಸಂದೇಶದ ಮೂಲಕ ಏಕಕಾಲದಲ್ಲಿ ದೇಶದ ಜನರು ಮತ್ತು ತಮ್ಮ ವಿರೋಧಿಗಳ ಮನಗೆದ್ದಿದ್ದಾರೆ. ಮಾಜಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಬಗ್ಗೆ ಕೆಲವರು ಅಸಭ್ಯವಾಗಿ ಟ್ರೋಲ್ ಮಾಡ್ತಿರುವ ಹಿನ್ನೆಲೆಯಲ್ಲಿ Rahul Gandhi ಅವರು ಈ ಮನವಿ ಮಾಡಿದ್ದಾರೆ. ಇದೇ ಸ್ಮೃತಿ ಇರಾನಿ ಅವರು 2019ರಲ್ಲಿ ಅಮೇಥಿಯಲ್ಲಿ Rahul Gandhi ಅವರನ್ನ ಸೋಲಿಸಿದ ಸಂದರ್ಭದಲ್ಲಿ Rahul Gandhi ಅವರನ್ನ ಅವಮಾನಿಸುವ ಕೆಲಸ ಮಾಡಿದ್ರು. Rahul Gandhi ಅವರನ್ನ ಸರ್ಕಾರಿ ನಿವಾಸದಿಂದ ಖಾಲಿ ಮಾಡಿಸಿದ ಸಂದರ್ಭದಲ್ಲೂ ಸ್ಮೃತಿ ಇರಾನಿ ಅವರು Rahul Gandhi ಅವರನ್ನ ಮೂದಲಿಸಿದ್ರು. ಸಂಸತ್ ಕಲಾಪದ ಮತ್ತು ಹೊರಗಡೆಯೂ ಸ್ಮೃತಿ ಇರಾನಿ ನಿರಂತರವಾಗಿ Rahul Gandhi ಅವರನ್ನ ಗುರಿ ಮಾಡಿ ಅವಮಾನಿಸುವ ಕೆಲಸ ಮಾಡಿದ್ರು. ಇದೀಗ ಸ್ಮೃತಿ ಇರಾನಿ ಅಮೇಠಿ ಲೋಕಸಭಾ ಕ್ಷೇತ್ರದಲ್ಲಿ ಸೋಲನುಭವಿಸಿದ್ದು ದೆಹಲಿಯ ತನ್ನ ಸರ್ಕಾರಿ ನಿವಾಸವನ್ನ ತೆರವು ಮಾಡಬೇಕಾಗಿ ಬಂದಿದೆ. ಅಂದು Rahul Gandhi ಅವರನ್ನ ಅವಮಾನಿಸಿದ್ದ ಸ್ಮೃತಿ ಇರಾನಿ ಅವರನ್ನ ಇಂದು Rahul Gandhi ಯ ಕೆಲ ಬೆಂಬಲಿಗರು ಕೂಡ ಗೇಲಿ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ Rahul Gandhi ಅವರು ಎಕ್ಸ್ ಪೋಸ್ಟ್ ಮೂಲಕ ಸ್ಮೃತಿ ಇರಾನಿ ಸೇರಿದಂತೆ ಯಾರನ್ನೂ ಅವಮಾನ ಮಾಡಬೇಡಿ, ಅವಹೇಳನ ಮಾಡಬೇಡಿ ಎಂದು ಮನವಿ ಮಾಡಿದ್ದಾರೆ. ಯಾವ ಸ್ಮೃತಿ ಇರಾನಿ Rahul Gandhi ಅವರನ್ನ ನಿರಂತರವಾಗಿ ಅಪಮಾನ ಮಾಡಿದ್ರು, ಯಾವ BJP ಯ IT cell ಕಳೆದ 10 ವರ್ಷಗಳಲ್ಲಿ Rahul Gandhi ಯನ್ನ ಅವಹೇಳನ ಮಾಡಿತ್ತು, ಯಾವ BJP ನಾಯಕರು Rahul Gandhi ಅವರನ್ನ ನಿತ್ಯ ವ್ಯಂಗ್ಯ ಮಾಡ್ತಾ ಇದ್ರು, ಯಾವ BJP ಯವರು ನಿತ್ಯ Rahul Gandhi ಮತ್ತು ಅವರ ಕುಟುಂಬದ ಬಗ್ಗೆ ಅಪಹಾಸ್ಯ ಮಾಡ್ತಾ ಇದ್ರು, ಅದೇ BJP ಅವರನ್ನ ಅಪಮಾನ ಮಾಡಬೇಡಿ, ಅವರನ್ನ ಅವಮಾನಿಸಬೇಡಿ ಎಂದು Rahul Gandhi ಈಗ ಮನವಿ ಮಾಡಿದ್ದಾರೆ. ಆ ಮೂಲಕ ತಮ್ಮಲ್ಲಿರುವ ದೊಡ್ಡ ಗುಣವನ್ನ ಅವರು ಪ್ರದರ್ಶನ ಮಾಡಿದ್ದಾರೆ.
ಇಲ್ಲಿ Rahul Gandhi ಅವರು ದೊಡ್ಡವರಾಗಿದ್ದಾರೆ, BJP ಯವರು ಸಣ್ಣವರಾಗಿ ಬಿಟ್ಟಿದ್ದಾರೆ. BJP ಯವರು ಈ Rahul Gandhi ಮತ್ತು ಅವರ ಕುಟುಂಬಸ್ಥರನ್ನ ಅಪಮಾನ ಮಾಡಿದ್ದೇನು ಕಡಿಮೆ ಇದೆಯಾ? ಎಂತೆಂತಹ ಅವಹೇಳನ ಮಾಡಿದ್ದಾರೆ ಅನ್ನೋದನ್ನ ಇಡೀ ಜಗತ್ತಿಗೆ ಗೊತ್ತಿದೆ. ಕೇವಲ Rahul Gandhi ಮಾತ್ರವಲ್ಲ, ಅವರ ಮುತ್ತಜ್ಜ ನೆಹರು, ಅಜ್ಜಿ ಇಂದಿರಾ ಗಾಂಧಿ, ಅಪ್ಪ ರಾಜೀವ್ ಗಾಂಧಿ, ಅಮ್ಮ Sonia Gandhi, ಸಹೋದರಿ ಪ್ರಿಯಾಂಕಾ ಗಾಂಧಿ ಸೇರಿದಂತೆ ನೆಹರು ಗಾಂಧಿ ಕುಟುಂಬದ ಒಬ್ಬರನ್ನು ಬಿಡದೆ ಈ BJP ಯ ಪಡೆ ಮತ್ತು ಅವರ IT cell ಕಳೆದ 10 ವರ್ಷಗಳಲ್ಲಿ ನಿರಂತರವಾಗಿ ಅವಹೇಳನ ಮಾಡ್ತಲೇ ಬಂದಿತ್ತು. ಬೇರೆಯವರನ್ನ ಬಿಡಿ, ಮೋದಿಯವರೇ Rahul Gandhi ಅವರನ್ನ ಯುವರಾಜ ಅಂತ ಮೂದಲಿಸ್ತಾ ಇದ್ರು. ಪಪ್ಪು ಹೈಬ್ರಿಡ್ ಕರು, ಬುದ್ಧಿಮಾಂದ್ಯ ಬಾಲಕ ಅಂತ ಖುದ್ದು ಮೋದಿಯವರೇ ಹಲವು ಸಲ ಅವಮಾನ ಮಾಡಿದ್ರು. Congress ವಿಧವಾ ಜೆರ್ಸಿ ಧನ ಅಂತ Sonia Gandhi ಅವರನ್ನು ಕೂಡ ಮೋದಿಯವರು ಈ ಹಿಂದೆ ಮೂದಲಿಸಿದ್ರು. ಅಮಿತ್ ಶಾ ಕೂಡ ಅದನ್ನೇ ಮಾಡಿದ್ರು. BJP ಯ ಟಾಪ್ ಲೆವೆಲ್ ನಾಯಕರು ಕೂಡ ನಿರಂತರವಾಗಿ Rahul Gandhi ಮತ್ತು ಅವರ ಕುಟುಂಬದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. BJP IT ಸೆಲ್ನ ಕತೆ ಕೇಳೋದೇ ಬೇಡ. ಈ BJP ಯವರ ಬಾಯಲ್ಲಿ ಅವಮಾನ, ಅಪಮಾನ, ಅವಹೇಳನಕ್ಕೆ Rahul Gandhi ಅವರಷ್ಟು ಬೇರೆ ಯಾರೂ ಗುರಿಯಾಗಿರ್ಲಿಕ್ಕಿಲ್ಲ. BJP ಯ ಎಲ್ಲಾ ನಾಯಕರು ನಾ ಮುಂದೆ ತಾ ಮುಂದು ಅಂತ Rahul Gandhi ಮತ್ತು ಅವರ ಕುಟುಂಬವನ್ನ ಅಪಮಾನ ಮಾಡಲು ಅವಹೇಳನ ಮಾಡ್ತಾ ಇದ್ರೆ, ಈ Rahul Gandhi ಅವರು ಮಾತ್ರ ಸ್ಮೃತಿ ಇರಾನಿ ಸೇರಿದಂತೆ ಯಾವುದೇ BJP ನಾಯಕರನ್ನ ಅಪಮಾನ ಮಾಡಬೇಡಿ, ಅವಹೇಳನ ಮಾಡಬೇಡಿ ಎಂದು ತಮ್ಮ ಹಿಂಬಾಲಕರಿಗೆ, ಬೆಂಬಲಿಗರಿಗೆ ಕರೆ ಕೊಟ್ಟಿದ್ದಾರೆ. ಇಷ್ಟು ಸಮಯ ಇಡೀ ಕೇಸರಿ ಪಾಳೆಯ Rahul Gandhi ಮತ್ತು ಅವರ ಕುಟುಂಬವನ್ನು ಅವಹೇಳನ ಮಾಡುವಾಗ ಯಾವೊಬ್ಬ ಹಿರಿಯ BJP ನಾಯಕರು ಕೂಡ ಅದನ್ನ ತಡೆಯುವ ಕೆಲಸ ಮಾಡಿರಲಿಲ್ಲ. ಇದು ತಪ್ಪು, ಇಂತಹ ಅವಹೇಳನ ಮಾಡುವುದು ಸರಿಯಲ್ಲ ಎಂದು ಕಿವಿ ಹಿಂಡಿರಲಿಲ್ಲ. ಅದರ ಫ್ರಂಟ್ ಲೈನ್ ನಾಯಕರೇ Rahul Gandhi ಅವರನ್ನ ಅವಹೇಳನ ಮಾಡ್ತಿರ್ಬೇಕಾದ್ರೆ ಅವರು ತಡೆಯುವ ಕೆಲಸ ಮಾಡ್ತಾರ. BJP ಯ ಹಿರಿಯರೇ Rahul Gandhi ಯನ್ನ ಅವಹೇಳನ ಮಾಡಲು ತಮ್ಮ ಬೆಂಬಲಿಗರಿಗೆ ಕಲಿಸಿಕೊಟ್ಟಿದ್ರು. ನೀವು ಇತ್ತೀಚೆಗೆ ಲೋಕಸಭೆಯಲ್ಲೇ ಮೋದಿ ಆಡಿರುವ ಮಾತುಗಳನ್ನ ಕೇಳಿದ್ದೀರಲ್ಲ. Rahul Gandhi ಅವರನ್ನ ಬಚ್ಚ ಬಾಲಕ ಬುದ್ಧಿಯವ ಅಂತ ಮೋದಿಯವರೇ ಗೇಲಿ ಮಾಡಿದ್ರು. ಹೀಗಿರುವಾಗ ಬೇರೆಯವರಿಗೆ ನೀತಿ ಪಾಠ ಮಾಡುವ ನೈತಿಕತೆ ಅವರಲ್ಲಿ ಇರಲ್ಲ. ಯಥಾ ರಾಜ ತಥಾ ಪ್ರಜೆ ಅನ್ನೋ ಹಾಗೆ BJP ಯಲ್ಲಿ ಮೇಲಿನಿಂದ ಕೆಳಗಿನವರೆಗೂ ಎಲ್ಲರೂ Rahul Gandhi ಅವರನ್ನ ಅವಹೇಳನ ಮಾಡೋದರಲ್ಲೇ ಕಾಲ ಕಳೀತಾರೆ. ಅದನ್ನ ತಡೆಯುವ ಕೆಲಸವನ್ನ ಯಾರೂ ಮಾಡಲ್ಲ. ಅವಹೇಳನ ಮಾಡೋದನ್ನೇ ಅವರು ತನ್ನ ಶಕ್ತಿ ಸಾಮರ್ಥ್ಯ ಅಂದ್ಕೊಂಡಿದ್ದಾರೆ. ಆದರೆ Rahul Gandhi ತನ್ನ ಪಕ್ಷದವರು ಅವಹೇಳನ ಮಾಡಿದ್ದಕ್ಕೆ ವಿರೋಧ ಮಾಡಿ ಅದನ್ನ ತಡೆಯುವ ಕೆಲಸ ಮಾಡಿದ್ದಾರೆ. ಜನರನ್ನ ಅಪಮಾನ ಮಾಡೋದು, ಅವಹೇಳನ ಮಾಡೋದು ದೌರ್ಬಲ್ಯವೇ ಹೊರತು ಅದು ಶಕ್ತಿಯಲ್ಲ ಅಂತ ಮನಸ್ಸಿಗೆ ನಾಟುವಂತೆ ಹೇಳಿದ್ದಾರೆ. ಇದುವೇ ನೋಡಿ Rahul Gandhi ಮತ್ತು BJP ಯವರ ನಡುವೆ ಇರುವ ವ್ಯತ್ಯಾಸ. ಇದರಲ್ಲೇ ಗೊತ್ತಾಗುತ್ತೆ ಪಪ್ಪು ಯಾರು, ಬುದ್ಧಿಮಾಂದ್ಯ ಯಾರು, ಬಾಲಕ ಬುದ್ಧಿಯವರು ಯಾರು ಅಂತ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.